Honnavara ತಾಲೂಕಿನ ಹಿಂಡಮನೆ ಗ್ರಾಮದ ಬಳಮನೆ ಶ್ರೀ ಮಹಾಗಣಪತಿ ದೇವರ ಅಷ್ಟಬಂಧ ಪುನಃ ಪ್ರತಿಷ್ಠಾ ಬ್ರಹ್ಮ ಕಲಶಾಭಿಷೇಕ ಮಹೋತ್ಸವವು ಮೇ ಏಳು, ಎಂಟು ಮತ್ತು ಒಂಬತ್ತರಂದು ಮೂರು ದಿನಗಳ ಕಾಲ ವಿಜೃಂಭಣೆಯಿಂದ ಜರುಗಿತು. ಮುರುಡೇಶ್ವರದ ವೇದಮೂರ್ತಿ ಜಯರಾಮ್ ಅಡಿಗಳು ಇವರ ನೇತೃತ್ವದಲ್ಲಿ ಮೂರು ದಿನಗಳ ಕಾಲ ವಿವಿಧ ವೈದಿಕ ಕಾರ್ಯಕ್ರಮಗಳು ವಿಧಿ ವಿಧಾನಗಳೊಂದಿಗೆ ನೆರವೇರಿದವು. ದಿನಾಂಕ ಎಂಟರಂದು ಮಿಥುನ ಲಗ್ನದಲ್ಲಿ ಶ್ರೀ ಮಹಾಗಣಪತಿ ದೇವರ ಪುನಃ ಪ್ರತಿಷ್ಠಾಪನೆ ಅಷ್ಟಬಂಧ ಲೇಪನ ಕಾರ್ಯಕ್ರಮ ಗ್ರಾಮದ ಸದ್ಭಕ್ತರ ಸಮ್ಮುಖದಲ್ಲಿ ಶಾಸ್ತ್ರೋಕ್ತವಾಗಿ ಜರುಗಿತು. ದಿನಾಂಕ ಒಂಬತ್ತರಂದು ಬ್ರಹ್ಮ ಕಲಶಾಭಿಷೇಕ, ಪೂರ್ಣಾಹುತಿ ಹಾಗೂ ಮಹಾಪೂಜೆಯೊಂದಿಗೆ ಕಾರ್ಯಕ್ರಮ ಸಂಪನ್ನಗೊಂಡಿತು. ಮೂರು ದಿನಗಳ ಕಾಲ ನಡೆದ ಈ ಕಾರ್ಯಕ್ರಮದ ಕೊನೆಯಲ್ಲಿ ವೇದಮೂರ್ತಿ ಜಯರಾಮ್ ಅಡಿಗಳು ಆಶೀರ್ವಚನ ನೀಡಿ ವೈದಿಕ ಮಂತ್ರಾಕ್ಷತೆ ನೀಡಿದರು. ಈ ವೇಳೆ ಶ್ರೀದೇವರ ಮಹಿಮೆಯ ಕುರಿತು ಮಾತನಾಡಿ, ಇಲ್ಲಿ ಪ್ರತಿಷ್ಠಾಪಿಸಿರುವಂತಹ ಮಹಾಗಣಪತಿ ದೇವರ ಮೂರ್ತಿಯು ವಿಶೇಷ ಆಕರ್ಷಣೀಯವಾಗಿದ್ದು, ದರ್ಶನ ಮಾತ್ರದಿಂದ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ. ಈಗ ನಡೆದಿರುವಂತಹ ಅಷ್ಟಬಂಧ ಹಾಗೂ ಪುನಃ ಪ್ರತಿಷ್ಠೆಯಿಂದ ಶ್ರೀದೇವರ ಶಕ್ತಿ ಇನ್ನೂ ಹೆಚ್ಚಾಗಿದ್ದು, ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಉತ್ತಮ ಮಳೆ, ಬೆಳೆ, ಸಂಪತ್ತು ಹಾಗೂ ಗ್ರಾಮದ ಜನರ ಆರೋಗ್ಯ, ಆಯಸ್ಸು ವೃದ್ಧಿಯಾಗಲಿ ಎಂದು ಆಶೀರ್ವದಿಸಿದರು. ಮೂರು ದಿನಗಳ ಕಾಲ ನಡೆದ ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಊರಿನ ಹಾಗೂ ಸುತ್ತಮುತ್ತಲಿನ ಭಕ್ತರು ಭಾಗವಹಿಸಿ ಮಹಾಗಣಪತಿಯ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿ ಕೃತಾರ್ಥರಾದರು. ಈ ಕಾರ್ಯಕ್ರಮಕ್ಕೆ ತನು, ಮನ, ಧನ ಸಹಾಯ ಮಾಡಿದ ಸದ್ಭಕ್ತರಿಗೆ ಹಾಗೂ ಗ್ರಾಮಸ್ಥರಿಗೆ ದೇವಸ್ಥಾನದ ಸಮಿತಿಯ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸಲಾಯಿತು. Nudisiri news desk, Honnavar.